Dance, J C L, raise your hands, hear the yell. JAGGI cricket, light the night, feel the rhythm, feel the light.
ಯಾವ್ದು ನಿನ್ಗೆ ಯಾವ್ದು ಬರುತ್ತೆ ಹೇಳು?
ಆಡ್ತಾರ ಹಂಗ ಮಾಡು.
ಟೆನ್ನಿಸ್ ಟಚ್ ಬಿಟ್ಟು ಹೋಗಿದೆ.
ಪ್ರೀತಿಯ ಪುಸ್ತಕ ಆಗುವ ಹಂಬಲ
I Satish, normal ಆಗಿ ಮಾಡು, ನಾರ್ಮಲ್ ಆಗಿ ಮಾಡು.
ಇಲ್ಲ ಇಲ್ಲ, ಹಾಕು ಹಾಕು.
ಬರ್ಲಿ ಒಂಚೂರು.
ಪೇಸ್ ಪೇಸ್ ಇರ್ಲಿ, ಪೇಸ್ ಇರ್ಲಿ.
ಅವ್ರಿಗೆ ಬರಲ್ವಲ್ಲ.
கொடு கொடு.
ಏಯ್, ಥ್ರೋ ಇಲ್ಲ, ಬೌಲಿಂಗ್ ಬರ್ಬೇಕು.
பிச்சர்ல தான் அவ்வளவு.
ಅದ್ ಯಾವ ಡಾರ್ಲಿಂಗ್ ಅದು? ಎಲ್ಲಿ ಬೇಕಾದ್ರೂ ನಿಲ್ಸ್ಕೊಂಡ್ರ ಹಂಗೆ ಫೀಲ್ಡರ್ನ. ಹಾ, ಇದು ಮಾಡು. ಏ, ಈ ತರನೇ ಮಾಡ್ರಿ ಬಾಲು, ಸ್ಲೋ ಬೇಡ. ಬೇಡ. ಹಾ, ಈ ತರ ಮಾಡು.
ಹೋಯ್ತು.
ಅರ್ಲಿ ಅರ್ಲಿ ಇಸ್ಕೊಬಾರ್ದು. ನಿಮ್ ಪ್ರೇಮೇಶ್ ಮಾಡ್ತಾ ಏನಪ್ಪಾ? Last ball.
Ball.
ಹಾ, ಸೂಪರ್ ಕಣ.
ಓ ಓ ಓ
ಸ್ಲೋ ಮಾಡು. Very good, very good.
Sir, ಚೆನ್ನಾಗಿ ಆಡ್ತೀರಾ ಸರ್? ನಿಜ leather ಆಡ್ತೀರಾ ಸರ್?
Leather
ಹಾ. ಓ, ಅದಕ್ಕೆ ಒಂದು ಮಿಸ್ ಆಗ್ತಿರೋದು ಟೈಮಿಂಗ್ ಅಲ್ಲಿ.
bowling.
Wow,
ಹೊಡಿತಾರೆ
ಇಲ್ಲೇ ಏನಾಗಲ್ಲ ಬಸ್ ಅದು.
ಬಾಲು. ಒಂದು ಬೌಂಡ್ರಿ
ಈ ಕಡೆ ಲೆಗ್.
ಒಂದು.
ಈ ಕಡೆ ಹೋಗಲ್ಲ ಬಾಲು.
ಎಲ್ಲ ನೋಡ್ಕೊಂಡ್ರು ಇವಾಗೆಲ್ಲ ನೋಡ್ಕೊಂಡಿದ್ರಲ್ಲ ಸರ್, ಈಗೆಲ್ಲ ನೋಡ್ಕೊಂಡ್ರು. ಪ್ರತಿ ಬಾಲ್ ಹೊಡಿತಾರೆ ನೋಡು. ಏನಿಲ್ಲ, ಈಗ ನೋಡ್ಕೊಂಡ್ರು ಎಲ್ಲ ನೋಡಿ.
ವಾ,
ಈಗ ನೋಡ್ಕೊಂಡ್ರು, ಎಲ್ಲ ಬಾಲ್ ಹೊಡಿತಾರೆ ನೋಡಿ ಇವಾಗ. ಇವನ್ಗೂ ಹೊಡಿತಾರೆ.
ಚೆನ್ನಾಗಿ ಡಿಪ್ ಆಯ್ತು ಬಾಲು.
ಹೋಯ್ತು.
ವಾವ್,
ಓಯ್, ಏ ಯಾಕೆ ಆಪಲ್ ಹಿಡ್ದೆ ನೀನು?
ವಿಕೆಟ್ ಐಟ ಇಷ್ಟ ಇದೆ ನೋಡು.
ವಾ, ಆಫ್ ಶಾಟ್.
ಶಾಟ್ ಸರ್, ಒಂದು ಶಾಟ್ ಒಂದು ಬೇಕು ಸರ್. ಪೆದ್ದಿ ಪೆದ್ದಿ ತರ ಶಾಟ್ ಹೊಡಿ ಸರ್.
ತುಂಬಾ ಡಿಫ್ರೆನ್ಸ್
ರಾಮ್ ಚರಣ್ ಪೆದ್ದಿ ಶಾಟ್.
ಅದು ಬಾಲು.
ಆ ಹೋಯ್ತು ಹೋಯ್ತು, boundary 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 boundary.
All the best ಮಾ, ಚೆನ್ನಾಗಿ ಆಡಿ.
ಬಾಲ್ ಉಂಟು. ಏ, ತುಂಬಾ ಬಾಲ್ ಕೊಟ್ಟಿದೆ ಬ್ರೋ. ಯಾರು ಕೊಟ್ಟಿದ್ದೀರಾ?
ಮೇಡಮ್ ಜೊತೆ
ಇನ್ನ ಬಾಲ್ ಎಲ್ಲಿದೆ?
ಎಲ್ಲ ಎಲ್ಲ ಟೀಮವರೆಲ್ಲ ಹೋಗಿ ಸರ್. ಹಂಗೆ ಒಂದೇ ಒಂದು ಫೋಟೋ ಬೇಕು.
ನನಗೆ
ಹಾ ಸರ್, ಹಾ ಸರ್, ಆಯ್ತು ಆಯ್ತು,
ಎಲ್ಲ ಸಿಂಗಲ್ ಆಗಲ್ಲ ಮಗ, ಅಲ್ಲಿ ಬಂದಿರ್ಬೇಕಾ ಸಿಂಗಲ್?
ಸಿಂಗಲ್.
ಒಂದು ಗ್ರೂಪ್ ತಗೊಂಡ್ಬಿಡು ಫಸ್ಟ್.
ಜಗ್ಗಿ ಕರೆದಾಗ ಹೇಳಿದ ಒಂದೇ ಮಾತು, ನಾನು ಬರೀ ಡ್ಯಾನ್ಸ್ ಹುಡುಗರಂದ್ರೆ ಬರ್ತೀನಿ ಅಂತ.
ಜೆ ಸಿ ಎಲ್ ಯೋಚನೆಗೆ ಒಂದು ದೊಡ್ಡ ಅಭಿನಂದನೆ. ಏನಕ್ಕೆ ಅಂದರೆ ಮೊನ್ನೆ ಮನೇಲಿ ಬಂದಾಗಲೂ ಮಾತಾಡಿದ್ದೆ ಅದೇ ನಾನು. ನಮ್ಮ ಡಾನ್ಸರ್ಸ್ ಹುಡುಗರು ಇಷ್ಟು ವರ್ಷಗಳಿಂದ ಅವರ ಒಂದು ಒಡನಾಟ, ನನ್ನ ಅವರ ಒಡನಾಟ ತುಂಬ ಚೆನ್ನಾಗಿದೆ. ನಾನು ಸಿನಿಮಾಗಳಲ್ಲಿ ಡ್ಯಾನ್ಸ್ ಮಾಡೋದು ಕಡಿಮೆ, ಆದರೂ ನಾನು ಯಾವಾಗಲೇ ಮಾಡಿದಾಗಲೂ ಜೊತೇಲಿ ನಿಂತು ಅವರ ಅಣ್ತಮ್ಮನ ಟ್ರೈನ್ ಮಾಡ್ದಂಗೆ ಜೊತೇಲಿ ನಿಂತು ಟ್ರೈನ್ ಮಾಡಿ ಮೇ they make sure ಒಳ್ಳೆ ಔಟ್ಪುಟ್ ಬರೋ ತನಕ ಬಿಡಲ್ಲ, ಅಷ್ಟು ಸಾಥ್ ಕೊಟ್ಟಿದ್ದಾರೆ. ಆ್ಯಂಡ್ ಯಾವಾಗಲೂ ಈ ಸಿಗದಿರೋ ದ್ರಾಕ್ಷಿ ಹುಳಿ ಅನ್ನೋಕ್ಕಿಂತ ಸಿಗದೇ ಇರೋದ್ರ ವಸ್ತು ಮೇಲೆ ಆಸೆ ಜಾಸ್ತಿ ಅಲ್ವಾ? ನಮ್ಗೆ ಸ್ವಲ್ಪ ಡ್ಯಾನ್ಸ್ ಅಂದರೆ ದೂರ, ಹಾಗಾಗಿ ಡ್ಯಾನ್ಸರ್ಸ್ ಮೇಲೆ ಲವ್ ಜಾಸ್ತಿ. ಸೊ ಮೊನ್ನೆ ಬಂದ ಕೇಳೋದು ಕೇಳಿದ್ದೆ ಅದೇ ಮಾತು, ಡ್ಯಾನ್ಸರ್ಸ್ ಮಾತ್ರ ಇರ್ತಾರೆ ಅಂದರೆ ನಾನು ಬರ್ತೀನಿ ಅಂತ ಹೇಳಿದ್ದೆ, ಬಂದಿದ್ದೀನಿ. ಇದು ನಮ್ಮ ಸಿನಿಮಾ ರಂಗದ, ನಮ್ಮ ಕನ್ನಡ ಚಿತ್ರರಂಗದ ಡಾನ್ಸರ್ಸ್ಗಳಿಗೋಸ್ಕರ ಮಾಡಿರ್ತಕ್ಕಂಥ, ಡಾನ್ಸರ್ಗಳೇ ಸೇರಿ ಮಾಡಿರ್ತಕ್ಕಂಥ ಈ ಒಂದು ಟೂರ್ನಮೆಂಟು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ತುಂಬ ಖುಷಿ ಆಗುತ್ತೆ ಈ ಒಂದು ಒಗ್ಗಟ್ಟನ್ನು ನೋಡೋಕ್ಕೆ. ಸದಾಕಾಲ ನೀವೆಲ್ಲರೂ ಹೀಗೆ ಇರಿ, ಇದೇ ಖುಷಿ, ಇದೇ ಒಗ್ಗಟ್ಟಲ್ಲಿ ಇದೇ ರೀತಿ ನೀವು ಬೆಳೀತಾ ಬನ್ನಿ. ಆ್ಯಂಡ್ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, ನೀವು ನಮ್ಮ ಜೊತೆ ಸದಾ ಇದ್ದೀರಿ. So wish you the best. ಸದ್ಯಕ್ಕೆ ಯಾವುದು ಎರಡು ಟೀಮ್ ಆಡ್ತಿರೋದು? ಯು ಎಫ್ ಸಿ ಮತ್ತು ರಾಯಲ್ ಕಿಂಗ್ಸ್. ಸೆಮಿಫೈನಲ್ ಟೂ ನಡೀತಾ ಇದೆ. ಆ್ಯಕ್ಚುಲಿ ನಾನು ಫೈನಲ್ ಆದಮೇಲೆ ಬರಬೇಕಾಗಿತ್ತು, ಒಂದು ಬೇರೆ ಕಾರ್ಯಕ್ರಮದ ಒತ್ತಡದಿಂದ ಬೇಗ ಬರಂಗಾಯಿತು. ಬೆಸ್ಟ್ ವಿಶಸ್. ಪಾರ್ಟಿಸಿಪೇಟ್ ಮಾಡೋ ಎಲ್ಲ ತಂಡಗಳಿಗೂ ಬೆಸ್ಟ್ ವಿಶಸ್. ಪಾರ್ಟಿಸಿಪೇಷನ್ನೇ ಮೊದಲು ಗೆಲುವು. ಸೊ ಪಂದ್ಯ ಆದಮೇಲೆ ಒಂದು ಮ್ಯಾಚ್, ಒಂದು ಮ್ಯಾಚಲ್ಲಿ ಒಬ್ರು ಗೆಲ್ತಾರೆ, ಒಂದು ಮ್ಯಾಚಲ್ಲಿ ಒಬ್ರು ಸೋಲ್ತಾರೆ. ಅದು that is apart. Result is secondary, participation is primary. ಇದನ್ನು ಯಾವಾಗಲೂ ನಂಬೋನು. ನಾವೆಲ್ಲರೂ ನಮ್ಮ ಬದುಕನ್ನೇ ಗಮನ ಗಮನಿಸಿದ್ರೆ ಪ್ರತಿನಿತ್ಯ ಏನೋ ಒಂದು ಪ್ರಯತ್ನದಲ್ಲಿರ್ತೀವಿ. ಆ ಒಂದು ಪ್ರಯತ್ನ ಮುಂದೊಂದು ದಿನ ಯಶಸ್ಸಾಗಿ ಮಾರ್ಪಾಡಾದಾಗ ಒಂದಷ್ಟು ವರ್ಷಗಳು ಕಳೆದ ಮೇಲೆ ತಿರುಗಿ ನೋಡಿದಾಗ ಗೊತ್ತಾಗುತ್ತೆ, ಓಕೆ ಇದೆಲ್ಲ ನಾವು ನಡ್ಕೊಂಬಂದ ದಾರಿ ಅಂತ. ಸೊ ಆ ಥರ ಪ್ರತಿನಿತ್ಯ ಒಳ್ಳೆ ಪ್ರಯತ್ನವನ್ನು ಪಡ್ತಾ ಇರಿ. ಹಾಗೆ ಟೂರ್ನಮೆಂಟ್ ಅಂತ ಬಂದಾಗ ಇದು ಗಿವ್ your best shot. ಲೈಫಲ್ಲೂ ಅಷ್ಟೇ, ಯಾವಾಗಲೂ ಗಿವ್ your best shot. ಆ ಪ್ರಯತ್ನ ನಮ್ಮದು, ಫಲ ದೇವರದು. ಸೊ ಒಳ್ಳೇದಾಗುತ್ತೆ ಅಂತ ನಂಬಿಕೆಯಿಂದ ನಿಮ್ಮನ್ನು ನೀವು ನಂಬಿ ಮುನ್ನುಗ್ಗಿ ನಡೀತಾ ಇರಿ. ಗೆಲುವು ನಿಮ್ದು ಹಾಗೆ ಆಗುತ್ತೆ, ಬದುಕು ನಿಮ್ಮನ್ನು ಅಪ್ಕೊಳ್ಳುತ್ತೆ. ಒಳ್ಳೇದಾಗಲಿ. Love you so much. Thank you for having you.